ನಮಸ್ಕಾರ ಸ್ನೇಹಿತರೆ, Jyotishya Kalpa Vriksha ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಶೇಷವಾದ ಸಂಚಿಕೆಯಲ್ಲಿ ವಿಘ್ನ ನಿವಾರಕ ಸಕಲ ಗಣಗಳ ಅಧಿಪತಿಯಾಗಿರುವ 32 ರೂಪಗಳುಳ್ಳ ವಿನಾಯಕನ ಬಗ್ಗೆ ಕೆಲವು ಅದ್ಭುತವಾದ ಮಾಹಿತಿಗಳನ್ನು ತಿಳಿಯೋಣ. ಸ್ನೇಹಿತರೆ, ನಾವೆಲ್ಲರೂ ಪ್ರತಿದಿನ ನಂತರ ಎಲ್ಲಾ ರೀತಿಯ ಶುಭ ಕಾರ್ಯಗಳಲ್ಲಿ ಪೂಜಿಸಿ ಆರಾಧಿಸಿ ನಂತರ ನಮ್ಮ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸುತ್ತೇವೆ. ಪಂಚಭೂತಗಳ ಒಡೆಯನಾದ 5 ಮುಖಗಳುಳ್ಳ ಗಣಪತಿಯನ್ನು ನಾವು ನೋಡಿ ಕೇಳಿರುತ್ತೇವೆ. ಆದರೆ 32 ರೂಪಗಳುಳ್ಳ ಗಣಪತಿಯ ಮಹತ್ವ ನಂತರ ವಿವರಣೆಯನ್ನು ನಮ್ಮ ಋಷಿಮುನಿಗಳು ಈ ರೀತಿಯಾಗಿ ವಿವರಿಸಿದ್ದಾರೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಂತರ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಬಾಲಗಣಪತಿ. ಈ ಬಾಲಗಣಪತಿಯು ಮಗುವಿನ ಆಕಾರದಲ್ಲಿ ಇದ್ದು 4 ಕೈಗಳನ್ನು ಹೊಂದಿರುವನು. ಒಂದು ಕೈಯಲ್ಲಿ ಮಾವು, ಮತ್ತೊಂದು ಕೈಯಲ್ಲಿ ಬಾಳೆಹಣ್ಣು, ಮತ್ತೊಂದು ಕೈಯಲ್ಲಿ ಕಬ್ಬು ಮತ್ತು ಹಲಸಿನ ಹಣ್ಣನ್ನು ಹೊಂದಿರುವನು. ಈ ಬಾಲಗಣಪತಿಯನ್ನು ಹೆಚ್ಚಾಗಿ ಚತುರ್ಥಿ ಎಂದು ಪೂಜಿಸುವುದು ಉಂಟು. ಮಗುವಿನಂತ ಮುಗ್ಧ ಉಳ್ಳ ಸ್ವಭಾವವುಳ್ಳವನಾಗಿರುತ್ತಾನೆ. ಸ್ನೇಹಿತರೆ, ನಿಮ್ಮ ಮಕ್ಕಳು ತುಂಬಾ ಹಠವಾದಿ ಆಗಿದ್ದಾಗ ಈ ಬಾಲಗಣಪತಿಯನ್ನು ಪೂಜಿಸುವುದರಿಂದ ಆ ದೋಷ ನಿವಾರಣೆಯಾಗುತ್ತದೆ. ಸ್ನೇಹಿತರೆ, ಎರಡನೆಯದು ತರುಣ ಗಣಪತಿ. ಈ ಗಣಪತಿಯು ಹದಿಹರೆಯದ ರೂಪದಲ್ಲಿದ್ದಾನೆ. ಅವನ ಶರೀರಕ್ಕೆ ಕೆಂಪು ಬಣ್ಣದ ಹೊಳಪಿದೆ. 8 ಕೈಗಳುಳ್ಳವನು. ಕೈಗಳಲ್ಲಿ ಮೋದಕ, ನಂತರ ಆಯುಧಗಳಿವೆ. ಯಾವುದೇ ಕೆಲಸ ಕಾರ್ಯಗಳನ್ನು ಸಂಪೂರ್ಣವಾಗಿ ನಾವು ಸಾಧಿಸಬೇಕಾದರೆ ಈ ಗಣಪನನ್ನು ಪೂಜಿಸುವುದರಿಂದ ನಾವು ಎಲ್ಲಾ ರೀತಿಯ ಕೆಲಸ ಕಾರ್ಯಗಳಲ್ಲಿ ನಾವು ಯಶಸ್ಸನ್ನು ಕಾಣುತ್ತೇವೆ. ಸ್ನೇಹಿತರೆ, ಮೂರನೆಯ ಗಣಪ ಭಕ್ತ ಗಣಪತಿ. ಈ ಗಣಪನಿಗೆ ಮೈ ಬಣ್ಣ ಸ್ವಲ್ಪ ಬಿಳಿಯಾಗಿರುವುದು, 4 ಕೈಗಳನ್ನು ಹೊಂದಿರುವನು, ಹೂವು ಹಣ್ಣುಗಳನ್ನು ಹಿಡಿದಿರುತ್ತಾನೆ. ಈ ಗಣಪನನ್ನು ಹೆಚ್ಚಾಗಿ ರೈತರು ಸುಗ್ಗಿಯ ಸಮಯದಲ್ಲಿ ಪೂಜೆ ಮಾಡಿ ಆರಾಧಿಸುತ್ತಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಕರುಣಿಸುವ ಭಕ್ತ ಗಣಪತಿ ಈತನು. ನಾಲ್ಕನೆಯದು ವೀರಗಣಪತಿ. ಈ ವೀರ ಗಣಪತಿಯನ್ನು ನಮ್ಮ ರಾಜ ಮಹಾರಾಜರು ಈ ಗಣಪತಿಯನ್ನು ಪೂಜಿಸಿ ಆರಾಧಿಸುತ್ತಾರೆ. ಈ ವೀರ ಗಣಪತಿಗೆ 16 ಕೈಗಳಿದೆ. ಶಂಖಚಕ್ರ, ಗದೆ, ಆಯುಧಗಳನ್ನು ಹಿಡಿದಿರುತ್ತಾನೆ. ಈ ಗಣಪನನ್ನು ಪೂಜಿಸಿ ಆರಾಧಿಸಿ ಹೋದರೆ ವಿಜಯವನ್ನು ನಾವು ಸಾಧಿಸಬಹುದು. ಸ್ನೇಹಿತರೆ, ಐದನೆಯದು ಶಕ್ತಿ ಗಣಪತಿ. ಈ ಗಣಪನು 4 ಕೈಗಳನ್ನು ಹೊಂದಿರುವನು. ಅಭಯ ಮುದ್ರೆಯಿಂದ ಆಶೀರ್ವದಿಸುತ್ತಾನೆ. ಕೈಗಳಲ್ಲಿ ಆಯುಧ ಮತ್ತು ಜಪಮಾಲೆಯನ್ನು ಹಿಡಿದು ಮೊಣಕಾಲಿನ ಮೇಲೆ ಕುಳಿತು ಶಕ್ತಿಯನ್ನು ಅನುಗ್ರಹಿಸುತ್ತಾನೆ. ಮಕ್ಕಳಿಗೆ ಶಕ್ತಿ ಇಲ್ಲದವರು, ನಂತರ ಬಲ ಇಲ್ಲದವರು ಈ ಗಣಪನನ್ನು ಪೂಜಿಸುವುದರಿಂದ ನಮ್ಮ ದೇಹದಲ್ಲಿ ಶಕ್ತಿಯು ಹೆಚ್ಚಾಗಿರುತ್ತದೆ. ಆರನೆಯದು ದ್ವಿಜ ಗಣಪತಿ. ಈ ಗಣಪನಿಗೆ 4 ಮುಖ, 4 ಕೈಗಳು, ಒಂದು ಕೈಯಲ್ಲಿ ಕಮಂಡಲ, ರುದ್ರಾಕ್ಷಿ, ಕೋಲು ಮತ್ತು ತಾಳೆ ಗರಿಯನ್ನು ಹಿಡಿದಿರುತ್ತಾನೆ. ಈ ಗಣಪತಿಯು ಬ್ರಹ್ಮಜ್ಞಾನವನ್ನು ಹೊಂದಿರುವನಾಗಿರುತ್ತಾನೆ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದ್ದರೆ ಈ ಗಣಪನನ್ನು ಆರಾಧಿಸಿ ಪೂಜಿಸುವುದರಿಂದ ಅದೆಲ್ಲ ನಿವಾರಣೆ ಆಗುವುದು. ಸ್ನೇಹಿತರೆ, ಏಳನೆಯದು ಸಿದ್ಧಿ ಗಣಪತಿ. ಬಂಗಾರದ ಹಳದಿಯ ವರ್ಣದ ಈ ಗಣಪನಿಗೆ 4 ಕೈಗಳು, ಸೊಂಡಲೆಯಲ್ಲಿ ಮೋದಕವನ್ನು ಹಿಡಿದಿರುವನು. ಸ್ನೇಹಿತರೆ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮಗೆ ಸಿದ್ಧಿಸಬೇಕೆಂದು ಈ ಗಣಪತಿಯನ್ನು ಪೂಜಿಸುತ್ತಾರೆ. ಎಂಟನೆಯದು ಉಚ್ಚಿಷ್ಟ ಗಣಪತಿ. ನೀಲಿ ವರ್ಣದ ಈ ಗಣಪ ಭತ್ತದ ಚಿಗುರು, ನಂತರ ನೀಲಿ ಕಮಲದ ದಾಳಿಂಬೆ ಜಪಮಾಲೆಯನ್ನು ಹಿಡಿದಿರುವನು. ತೊಡೆಯ ಮೇಲೆ ತಾಯಿ ಪಾರ್ವತೀ ದೇವಿಯನ್ನು ಕುಳಿಸಿಕೊಂಡಿರುವನು. ನಿಮ್ಮ ಅನೇಕ ರೀತಿಯ ಬಯಕೆಗಳನ್ನು ಈ ಉಚ್ಚಿಷ್ಟ ಗಣಪತಿಯು ನೆರವೇರಿಸುವನು. ಒಂಬತ್ತನೆಯದು ವಿಘ್ನ ಗಣಪತಿ. 8 ಕೈಗಳು ಉಳ್ಳವನು, ವಿಷ್ಣುವಿನಂತೆ ಶಂಖಚಕ್ರಗಳನ್ನು ಹೊಂದಿರುವನು. ಸ್ನೇಹಿತರೆ, ಈ ಹತ್ತನೆಯದು ಕ್ಷಿಪ್ರ ಗಣಪತಿ. ಕೆಂಪು ಬಣ್ಣದ ಈ ಗಣಪನಿಗೆ 4 ಕೈಗಳಿವೆ. ಭಕ್ತರಿಗೆ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸುವ ಸಿದ್ಧಿಪುರುಷನಾಗಿರುವನು. ಒಂದು ಹಸ್ತದಲ್ಲಿ ಕಲ್ಪವೃಕ್ಷ, ಚಿಗುರು ಧರಿಸುತ್ತಾನೆ, ರತ್ನಗಳನ್ನು ಹಿಡಿದಿರುವನು. ದೊಡ್ಡ ದೊಡ್ಡ ಕನಸುಗಳನ್ನು ಈಡೇರಿಸುವ ಗಣಪನಾಗಿದ್ದಾನೆ. ಸ್ನೇಹಿತರೆ, 11ನೆಯದು ಹೇರಂಬ ಗಣಪತಿ. ಸಿಂಹದ ಮೇಲೆ ಕುಳಿತು ಪಂಚಭೂತಗಳ ಒಡೆಯನಾಗಿದ್ದಾನೆ. 10 ಕೈಗಳು, ಆಯುಧ, ಹಾರ, ಹಣ್ಣು, ಮೋದಕನ ಶಿರದಲ್ಲಿ ಕಿರೀಟವನ್ನು ಧರಿಸಿದ್ದಾನೆ. ಸ್ನೇಹಿತರೆ, ನಮ್ಮ ದೇಹದಲ್ಲಿ ದುರ್ಬಲತೆ, ನಂತರ ರಕ್ತಹೀನತೆ, ಬಲ ಇಲ್ಲದವರು ಈ ಗಣಪನನ್ನು ಪೂಜಿಸಿ ಆರಾಧಿಸಿದರೆ ಶಕ್ತಿಯು ಹೆಚ್ಚಾಗುತ್ತದೆ. 12ನೆಯದು ಲಕ್ಷ್ಮೀ ಗಣಪತಿ. ಈ ಗಣಪತಿಗೆ 8 ಕೈಗಳಿದ್ದು ಒಂದೊಂದು ಕೈಯಲ್ಲಿ ಅಭಯಮುದ್ರೆ, ಕೈಗಳಲ್ಲಿ ಗಿಣಿ ಹಿಡಿದಿರುವನು. ಹಣಕಾಸಿನ ತೊಂದರೆ, ನಂತರ ಬಡತನದಿಂದ ಇರುವವರು ಈ ಲಕ್ಷ್ಮೀ ಗಣಪತಿಯನ್ನು ಪೂಜಿಸುವುದರಿಂದ ಲಕ್ಷ್ಮೀ ಕಟಾಕ್ಷವು ನಮಗೆ ಸಿಗುವುದು. ಸ್ನೇಹಿತರೆ, 13ನೆಯದು ಮಹಾಗಣಪತಿ. ಶಿವನಂತೆ ಕಾಣುವ ಈ ಗಣಪನಿಗೆ 3 ಕಣ್ಣುಗಳು ಇರುವುದು, 10 ಕೈಗಳು. ಈ ರೂಪದ ದೇಗುಲ ದ್ವಾರಕದಲ್ಲಿ ಇರುವ ಗಣಪತಿಯಾಗಿದ್ದಾನೆ. ಈ ಗಣಪತಿಯನ್ನು ಶ್ರೀಕೃಷ್ಣನು ಪೂಜಿಸಿದ್ದಾನೆ ಎಂದು ನಂಬುವುದುಂಟು. 14ನೆಯದು ವಿಜಯ ಗಣಪತಿ. ಇಲಿ ವಾಹನದ ಮೇಲೆ ಆಸೀನನಾಗಿರುವ ಈ ಗಣಪತಿಯು ಸಾಮಾನ್ಯಕ್ಕಿಂತ ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಇರುವನು. 4 ಕೈಗಳನ್ನು ಹೊಂದಿದ್ದು ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವವನಾಗಿದ್ದಾನೆ.
15ನೆಯ ಗಣಪತಿಯು ನೃತ್ಯ ಗಣಪತಿ. 4 ಹಸ್ತಗಳ ಗಣಪ ನೃತ್ಯ ಮಾಡುತ್ತಾ ಕಲ್ಪವೃಕ್ಷದ ಕೆಳಗೆ ನಿಂತಿರುವನು. 4 ಹಸ್ತಗಳನ್ನು ಹೊಂದಿರುವ ಗಣಪನಾಗಿರುವನು. ಸಂಗೀತ, ಕಲೆ, ಭರತನಾಟ್ಯಗಳಲ್ಲಿ ಇರುವ ಆಸಕ್ತಿ ಉಳ್ಳವರು ಈ ನೃತ್ಯ ಗಣಪತಿಯನ್ನು ಪೂಜಿಸುವುದರಿಂದ ಅವರಿಗೆ ಸಕಲ ಸಿದ್ಧಿಯು ಲಭಿಸುವುದು. ಸ್ನೇಹಿತರೆ, 16ನೆಯದು ಊರ್ಧ್ವ ಗಣಪತಿ. ಊರ್ಧ್ವ ಗಣಪತಿಗೆ 8 ಕೈಗಳಿವೆ. ತೊಡೆಯ ಮೇಲೆ ತಾಯಿಯನ್ನು ಕೂರಿಸಿಕೊಂಡು ಕೈಯಲ್ಲಿ ಮುರಿದ ದಂತ ನಿಮ್ಮ ಆಲೋಚನೆಗಳನ್ನು ಹೆಚ್ಚಿನ ಮಟ್ಟಕ್ಕೆ ಕೊಂಡೊಯ್ಯುವ ಗಣಪನಾಗಿದ್ದಾನೆ. 17ನೆಯದು ಏಕಾಕ್ಷರ ಗಣಪತಿ. ಮುಕ್ಕಣ್ಣನ ಗಣಪನೀತ ಶಿರದಲ್ಲಿ ಚಂದ್ರ ಧರಿಸಿರುವವನು, 4 ಕೈಗಳ ಉಳ್ಳವನು. ಏಕಾಗ್ರತೆಯಿಂದ ಬಳಲುವವರು ಈ ಗಣಪನನ್ನು ಪೂಜಿಸುವುದರಿಂದ ಅವರಿಗೆ ಏಕಾಗ್ರತೆಯು ಹೆಚ್ಚುತ್ತದೆ. 18ನೆಯದು ವರಗಣಪತಿ. ಈ ಗಣಪನಿಗೆ 4 ಕೈಗಳಿದ್ದು ತೊಡೆಯ ಮೇಲೆ ತಾಯಿಯನ್ನು ಕೂರಿಸಿಕೊಂಡಿರುವನು. ಸೊಂಡಿಲಿನಲ್ಲಿ ರಕ್ತ ಕುಂಭ ಕಳಶವನ್ನು ಹಿಡಿದಿದ್ದಾನೆ. ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ವರಗಣಪತಿಯಾಗಿದ್ದಾನೆ. ಸ್ನೇಹಿತರೆ, 19ನೆಯದು ತಕ್ಷಕರ ಗಣಪತಿ. ಈ ಗಣಪನು ಓಂಕಾರ ರೂಪದಲ್ಲಿ ಇದ್ದು ತ್ರಿಮೂರ್ತಿಗಳ ಸ್ವರೂಪದಲ್ಲಿ ಕಾಣುವನು. ನಾವು ಪೂಜಿಸಿ ಆರಾಧಿಸುವುದರಿಂದ ನಮಗೆ ಎಲ್ಲವೂ ಜ್ಞಾನವು ಸಿದ್ಧಿಸುವುದು. 20ನೆಯದು ಕ್ಷಿಪ್ರ ಪ್ರಸಾದ ಗಣಪತಿ. ಇಷ್ಟಾರ್ಥಗಳನ್ನು ತ್ವರಿತವಾಗಿ ಸಿದ್ಧಿಸುವ ಈ ಗಣಪತಿಗೆ 6 ಕೈಗಳು ಉಂಟು. ಇವನು ತಪ್ಪು ಮಾಡಿದವರಿಗೆ ಶಿಕ್ಷಿಸುವ ಗಣಪನಾಗಿದ್ದಾನೆ. ನಂತರ ಕ್ಷಮೆಯುಳ್ಳವನೂ ಆಗಿರುತ್ತಾನೆ. ನಾವು ಪೂಜಿಸಿ ಆರಾಧಿಸುವುದರಿಂದ ಇರುವ ತಪ್ಪುಗಳನ್ನು ಕ್ಷಮಿಸುತ್ತಾನೆ. 21ನೆಯದು ಹರಿದ್ರ ಗಣಪತಿ. ಅರಿಶಿನದಿಂದ ರೂಪಿತ ಈ ಗಣಪನಿಗೆ 4 ಕೈಗಳು ಇರುವುದು. ಎಲ್ಲಾ ರೀತಿಯ ವ್ಯಾಪಾರಗಳಲ್ಲಿ ಲಾಭವನ್ನು ನಾವು ಕಾಣಬಹುದು. ಸ್ನೇಹಿತರೆ, 22ನೆಯದು ಏಕದಂತ ಗಣಪತಿ. ಈ ಗಣಪನನ್ನು ನಾವು ಹೆಚ್ಚಾಗಿ ಪೂಜಿಸಿ ಆರಾಧಿಸುವುದುಂಟು. ಅನೇಕ ಇಷ್ಟಾರ್ಥಗಳನ್ನು ಈಡೇರಿಸುವ ಏಕದಂತ ಗಣಪತಿಯಾಗಿರುವನು. ಸ್ನೇಹಿತರೆ, 23ನೆಯದು ಸೃಷ್ಟಿ ಗಣಪತಿ. ಎಲ್ಲವನ್ನೂ ಸೃಷ್ಟಿಸಿ ಪ್ರಕೃತಿಯಲ್ಲಿ ಎಲ್ಲದಕ್ಕೂ ಶಕ್ತಿಯನ್ನು ನೀಡುವ ಗಣಪನಾಗಿದ್ದಾನೆ. ಬ್ರಹ್ಮನನ್ನು ಹೋಲುವ ರೂಪವಿದ್ದು ಈ ಗಣಪನನ್ನು ಪೂಜಿಸುವುದರಿಂದ ನಮಗೆ ಪ್ರಕೃತಿಯಿಂದ ಉಂಟಾಗುವ ಅನಾಹುತಗಳನ್ನು ತಪ್ಪಿಸುತ್ತಾನೆ. ಸ್ನೇಹಿತರೆ, 24ನೆಯದು ಉದ್ದಂಡ ಗಣಪತಿ. ಈ ಗಣಪನಿಗೆ ಉಗ್ರ ಸ್ವರೂಪ ಎಂದು ಕರೆಯುವುದುಂಟು. 12 ಕೈಗಳನ್ನು ಹೊಂದಿದ್ದು ಶಕ್ತಿಯೊಂದಿಗೆ ನೆಲೆಸಿದ್ದಾನೆ. ಕಷ್ಟ ನಷ್ಟಗಳನ್ನು ಕರಗಿಸಿ ನಂತರ ಉದ್ಧಾರ ಮಾಡುವ ಉದ್ದಂಡ ಗಣಪತಿಯಾಗಿರುವನು. ಸ್ನೇಹಿತರೆ, 25ನೆಯದು ಕೃಷ್ಣ ಮೋಚನಾ ಗಣಪತಿ. ಈ ಗಣಪತಿಯು ಬಿಳಿಯ ಆಕಾರದಲ್ಲಿ ಹೊಂದಿರುವುದರಿಂದ ಈ ಗಣಪತಿಯನ್ನು ಅವುಗಳು ತಿಳಿಯದೆ ಅಪರಾಧಗಳನ್ನು ಎಸಗಿ ಪೊಲೀಸ್ ನಂತರ ಕೋರ್ಟ್ಗಳಿಂದ ವಿಮುಕ್ತಿ ಪಡೆಯಲು ಈ ಗಣಪನನ್ನು ಪೂಜಿಸಿದರೆ ಬೇಗನೆ ವಿಜಯ ದೊರಕುವುದು. 26ನೆಯದು ದುಂಡಿ ಗಣಪತಿ. ರಕ್ತದ ವರ್ಣ ಉಳ್ಳವನು ಈ ಗಣಪನಾಗಿದ್ದಾನೆ. 4 ಕೈಗಳನ್ನು ಹೊಂದಿರುವನು. ಒಂದು ಕೈಯಲ್ಲಿ ರುದ್ರಾಕ್ಷಿ ಜಪಮಾಲೆಯನ್ನು ಹಿಡಿದಿರುವ ಈ ಗಣಪತಿಯನ್ನು ಪೂಜಿಸುವುದರಿಂದ ತಂದೆ ತಾಯಿಯ ಆಯುಷ್ಯನ್ನು ಹೆಚ್ಚಿಸುತ್ತಾನೆ. ನಂತರ ತಂದೆ ತಾಯಿಗೆ ಆರೋಗ್ಯದ ಸಮಸ್ಯೆ ಇದ್ದರೆ ಈ ದುಂಡಿ ಗಣಪತಿಯನ್ನು ಪೂಜಿಸುವುದರಿಂದ ಎಲ್ಲವೂ ನಿವಾರಣೆಯಾಗುವುದು. 27ನೆಯದು ದ್ವಿಮುಖ ಗಣಪತಿ. ಎರಡು ಮುಖಗಳುಳ್ಳ ಈ ಗಣಪನು ನೀಲಿ ಆಕಾರದಲ್ಲಿ ಇದ್ದು ಎರಡು ದಿಕ್ಕುಗಳನ್ನು ಮಾತ್ರ ನೋಡುತ್ತಿರುತ್ತಾನೆ. ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಗಣಪತಿಯು ಆಗಿರುತ್ತಾನೆ. ಇನ್ನು 28ನೆಯ ಗಣಪತಿಯು ತ್ರಿಮುಖ ಗಣಪತಿಯು ಮೂರು ಮುಖಗಳುಳ್ಳವನಾಗಿದ್ದಾನೆ. ಈ ಗಣಪನಿಗೆ 6 ಕೈಗಳಿದ್ದು ಚಿನ್ನದ ಕಮಲ ಮೇಲೆ ಕುಳಿತಿದ್ದಾನೆ. ಅಭಯಹಸ್ತ ನಂತರ ಮಕರಂದದ ಪಾತ್ರೆಯನ್ನು ಹಿಡಿದಿದ್ದಾನೆ. ಈ ಗಣಪನನ್ನು ಪೂಜಿಸುವುದರಿಂದ ಭೂತ ಪ್ರೇತ ಪಿಶಾಚಿಗಳು ನಮ್ಮಿಂದ ದೂರವಾಗು. ಸ್ನೇಹಿತರೆ, 29ನೆಯದು ಸಿಂಹ ಗಣಪತಿ. ಸಿಂಹದ ಮೇಲೆ ಕುಳಿತಿರುವ ಈ ಗಣಪನು 8 ಕೈಗಳನ್ನು ಹೊಂದಿರುವನು. ಅಭಯ ಹಸ್ತದಿಂದ ಕುಳಿತಿರುವನು. ಈತನನ್ನು ಧೈರ್ಯ, ಆತ್ಮವಿಶ್ವಾಸ ಹೆಚ್ಚಿಸುವ ಗಣಪತಿಯಾಗಿದ್ದಾನೆ. ಸ್ನೇಹಿತರೆ, 30ನೆಯದು ಯೋಗ ಗಣಪತಿ. ಈ ಗಣಪತಿಯು ಯೋಗಿಯಂತೆ ಜ್ಞಾನದಲ್ಲಿ ಇರುವನು. ಉತ್ತಮ ಆರೋಗ್ಯ ನಂತರ ಮಾನಸಿಕ ಸಂತೋಷಕ್ಕಾಗಿ ಈ ಗಣಪತಿಯನ್ನು ಪೂಜಿಸುವುದುಂಟು. ಸ್ನೇಹಿತರೆ, 31ನೆಯದು ದುರ್ಗಾ ಗಣಪತಿ. ದುರ್ಗಾದೇವಿಯಂತೆ ಕಂಗೊಳಿಸುತ್ತಾನೆ. ಈ ಗಣಪನಿಗೆ 8 ಕೈಗಳು ಇದ್ದು ಕೆಂಪು ಬಣ್ಣದಲ್ಲಿ ಕಾಣಿಸುವವನಾಗಿರುತ್ತಾನೆ. ಒಂದೊಂದು ಕೈಯಲ್ಲಿ ಬಿಲ್ಲು, ಬಾಣಗಳು, ಅಸ್ತ್ರಗಳನ್ನು ಹಿಡಿದಿರುತ್ತಾನೆ. ಈ ಗಣಪನನ್ನು ಪೂಜಿಸುವುದರಿಂದ ನಮಗೆ ಎಲ್ಲಾ ರೀತಿಯ ವಿಜಯವನ್ನು ತಂದುಕೊಡುವನಾಗಿರುತ್ತಾನೆ. ಸ್ನೇಹಿತರೆ, 32ನೆಯದು ಸಂಕಷ್ಟಹರ ಗಣಪತಿ. ತೊಡೆಯ ಮೇಲೆ ತಾಯಿ ದುರ್ಗಾದೇವಿಯನ್ನು ಕೂರಿಸಿಕೊಂಡು ಆಶೀರ್ವದಿಸುತ್ತಿದ್ದಾನೆ. 4 ಕೈಗಳು ಹೊಂದಿದ್ದು ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಗಣಪನಾಗಿದ್ದಾನೆ. ಸ್ನೇಹಿತರೆ, ಇದಿಷ್ಟು 32 ರೂಪಗಳುಳ್ಳ ಗಣಪತಿಯ ಸ್ವಲ್ಪ ವಿಶೇಷವಾದ ಮಾಹಿತಿ. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.